ನಮಸ್ಕಾರ ಸ್ನೇಹಿತರೆ, ಇವತ್ತು ನಾವು Chikkodi ತಾಲೂಕಿನ NEJ ಗ್ರಾಮದಲ್ಲಿ ಬಂದಿದ್ದೀವಿ. ಈ Biotorium ಪ್ರಾಡಕ್ಟನ್ನು 2 ತಿಂಗಳ ಹಿಂದೆಯೇ ನಾವು ಇವರಿಗೆ ಕೈಕಾಲು ನೋವು ಹಾಗೂ ಶುಗರ್ ಈ ಒಂದು ಸಮಸ್ಯೆ ಇದ್ದ ಕಾರಣ ಕೊಟ್ಟಿದ್ದೀವಿ. ಇದರ ಒಂದು ಫಲಿತಾಂಶವನ್ನು ಅವರ ಬಾಯಿಂದಲೇ ಇವತ್ತು ಕೇಳೋಣ. ಸ್ಟಾರ್ಟ್.
ನಮಸ್ಕಾರ ಅಮ್ಮ.
ನಮಸ್ಕಾರ ಸರ್.
ಇದ್ರಿ ನಮಗೆ ಶ್ಯಾಮ ಮಕ್ಕಳೇ ಈ ಪ್ರಾಡಕ್ಟ್ ಆಗಲಿ ಮತ್ತು ಮಹೇಶ್ ಅವರು ತಂದು ಕೊಟ್ಟಿದ್ದಾರೆ. ಈ ಪ್ರಾಡಕ್ಟ್ದಿಂದ ನಿಮ್ಮ ಹೆಸರು ಏನು ರೀ?
ಭಾರತಿ ಕಿಲಾರಿ ಸರ್.
ಭಾರತಿ ಖಿಲಾರಿ. ಇದು ಯಾವ ರೀ ಮೇಡಮ್?
NEJ.
ನೇಜು.
Chikkodi taluk.
Chikkodi taluka ನೇಜು.
NEJ.
And ನಿಮ್ಗೆ ಪೈಲ ಏನೇನು ಪ್ರಾಬ್ಲಮ್ ಇತ್ತು ರೀ ಮೇಡಮ್?
ನಮ್ಗೆ ಇದನ್ನ ಪೈಲ ಶುಗರ್ ಇತ್ತು ರೀ.
ಹಾಂ.
ಶುಗರ್ದಿಂದ ಕಾಲು ನೋವು ಚಾಲು ಆಯ್ತು ರೀ.
ಹಾಂ.
ಕಾಲು ನೋವುದಿಂದ ಒಂದು ಜರ ಇದಾಯ್ತು ರೀ, ಬಾತಿತ್ತು ರೀ ಕಾಲು ರೀ.
ಕಾಲೆಲ್ಲ ಬಾತು ಹುಣ್ಣಾಗಿ ಒಂದು ಅಲರ್ಜಿ ಟೈಪ್ದಾಗ ಎಲ್ಲ ಶರೀರದಾಗ ನಮ್ಗೆ ಪ್ರಾಬ್ಲಮ್ ಆಗೈತೆ ರೀ.
ಹುಣ್ಣಾಗಿತ್ತು. ಆಗೈತೆ. ಹಾಂ ರೀ.
ಅಂತ ಇದು ನಿವಾರಣೆ ಆಯ್ತು ರೀ ನಿಮ್ಗೆ.
ಹಾಂ, ಅಂದ್ರೆ ನಿಪ್ಪಾಣಿ ತೋರ್ಸಿದ್ರಿ, ನಮ್ಮಲ್ಲಿ ತೋರ್ಸಿದ್ರಿ, ಲಾಸ್ಟ್ ಬೆಳಗಾವಿ ತೋರ್ಸಿದ್ರಿ. ಒಟ್ಟ ನಮ್ಗೆ ಎಲ್ಲಿ ಗುಣ ಬರ್ಲಾಗಿತ್ತು.
ಗುಣ ಬರ್ಲಾಗಿತ್ತು.
ಕಮ್ಮಿ ಆಗಿತ್ತು ಖರೆ, ಅಷ್ಟ್ರೊಳಗೆ ಇತ್ತು ರೀ. ಇದು ತಗೊಂಡಾಗ ನಮಗೆಲ್ಲ
ನಿಮಗೆಲ್ಲ ಗುಣ ಬಂದಿತ್ತು. ಇದನ್ನ ಅವ್ರ ಮುಂದೆ ಕೊಡ್ಬೇಕಂತ ಅನ್ನಕವ್ರಿ ಆಳ್ದಾಗ ಕೊಟ್ರೆ ಚಲೋ ಆಗ್ತೈತಿ
ಹಾಂ, ಕೊಡ್ರಿ ಸರ್.
ಹಾಂ, ಹೇಳ್ರಿ.
ಅಣ್ಣ ನಮಸ್ಕಾರ.
ನಮಸ್ಕಾರ.
ಇದು ಅಕ್ಕ ಅವ್ರಿಗಿನವ್ರು ನಮ್ಮ ಮಠಕ್ಕೆ ಬಂದು ಪ್ರಾಡಕ್ಟ್ ಕೊಟ್ಟು ಹೋದ್ರಲ್ಲ, ಅವ್ರ ಬಗ್ಗೆ ಚೇಂಜಸ್ ಪನ್ನ ಅದು ನೀವು ಒಂಜರ ನಮ್ಗೆ ಅನ್ಸರ್ ಹೇಳ್ರಿ.
ನೋಡ್ರಿ, ನಾವು ನಿಪ್ಪಾಣಿಗೆ ಒಂದ್ 2 ದಿವಸ ನಿಂತಿರಿ.
ಹಾಂ ರೀ.
ಬೆಳಗಾವಿ ಒಂದು 10-12 ದಿವಸ ನಿಂತಿರಿ.
ಹಾಂ ರೀ.
ಅಂದ್ರೆ ಬಿ ಕಮ್ಮಿ ಆಗೈತ್ರಿ ಖರೆ, ಪೂರಾ ಸಾಧಾರಣ ಕಮ್ಮಿ ಆಗೈತ್ರಿ.
ಹಾಂ, ಸಾಧಾರಣ.
ನಿಮ್ಮ ಏನು ಇದು ಪ್ರಾಡಕ್ಟ್ ಕೊಟ್ಟಿದ್ರಿ, ಇದರಿಂದ ನಮ್ಮ ಶುಗರ್ ಅಂತ ನಾವು ಗೋಳಿ ಪೂರ್ತಿ ಎಲ್ಲ ಚೆಕ್ ಬಂದ್ ಮಾಡಿದೇವಿ.
ಹಾಂ ರೀ.
ಗೋಳಿ ಪಿಳಿ ಅಂತ ಒಂದ್ರಿ ಕಾಲು ಎಲ್ಲ ಕಮ್ಮಿ ಆಕೈತಿ.
ಎಲ್ಲ ಕಮ್ಮಿ ಆಗೈತಿ.
ಎಲ್ಲಿ ತಿರ್ಗಾಡೋದ್ರ ಏನು ಪ್ರಾಬ್ಲಮ್ ಇಲ್ಲ.
ಹ್ಞೂ, ಆಯ್ತು, ನಿಮಗೆ ಇದು ಕೊಟ್ಟ ನಂತರ ರೀ, ಈ ಪ್ರಾಡಕ್ಟ್ದಿಂದನೇ ಈಗ ನೀವೆಲ್ಲ ಎಷ್ಟು ಕಮ್ಮಿ ಆಗೈತೆ ಅಂತ ಹೇಳ್ತಾರೆ. ಇದು ಮತ್ತು ಇದ್ರ ಮ್ಯಾಗ ನೀವು ಶುಗರ್ ಆಗಲಿ ಮತ್ತು BP ಆಗಲಿ ನೀವು ಹೋಗಿ ಹಾಸ್ಪಿಟಲ್ಗೆಲ್ಲ ಚೆಕ್ ಮಾಡ್ಕೊಂಡು ಬಂದಿರಿ.
ಚೆಕ್ ಮಾಡ್ಕೊಂಬರೋದ್ರಿ.
ಈಗ ಏನ ಎಷ್ಟು ಅಂದಾಜು ಬಂದಿತ್ತು ನಮ್ಗೆ ಶುಗರ್ ರೀ?
ಈಗ 140 ನಾನು 110 ಬಂಯ್ತು ನೋಡ್ರಿ.
110ಕ್ಕೆ ರೀ. 245 ಇದ್ದದ ಈಗ 110ಕ್ಕೆ ಬಂದೈತಿ ಶುಗರ್.
ಶುಗರ್.
ಹಾಂ ಹಾಂ ಮತ್ತು ಶುಗರ್ ಒಂದ ಪ್ರಾಬ್ಲಮ್ ಅಲ್ದ ಮತ್ತೆ ಏನು?
ಕಾಲು ನೋವು ಐತ್ರಲ್ಲ.
ಕಾಲು ನೋವು.
ಕಾಲು ಪೂರ್ತಿ ಬಾತೈತ್ರಿ, ಕಾಲು ನೋವು ಭೀ ಕಮ್ಮಿ ಐತ್ರಿ.
ಹಾಂ, ಕಮ್ಮಿ ಆಗೈತಿ ಪೂರ್ತಿ.
ಎಲ್ಲ ಪೂರ್ತಿ ಕಮ್ಮಿ ಐತ್ರಿ.
ಹಾಂ ಹಾಂ ಅಂದ್ರೆ ಈ ಪ್ರಾಡಕ್ಟನ್ನು ಅವ್ರ ಮನೆ ಮನೆಗೆ ಹಚ್ಬೇಕಂತಂದು ಪ್ಲ್ಯಾನ್ ಐತಿ.
ಏನು ಪ್ರಾಬ್ಲಮ್ ಇಲ್ಲ, ಕೊಟ್ರೆ ತಗೊಂಡವ್ರಿಗೆ ಚಲೋ ಏಕ ನಂಬರ್ ಐತಿ.
ಹಾಂ, ಆಯ್ತು ಆಯ್ತು, ನಮಸ್ತೆ.
ನಮಸ್ತೆ.